ಎಲ್ಲರಿಗೂ ನಮಸ್ಕಾರ, ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಈಗ ಸಾಮಾನ್ಯವಾಗಿ ಎಲ್ಲಾ ಮನೆಯ ಟಾಯ್ಲೆಟ್ನಲ್ಲೂ ಕೂಡ ವೆಸ್ಟರ್ನ್ ಕೊಮೋಡೆ ಇರುತ್ತೆ. ಇದು ಆರಾಮಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ಆಲ್ಮೋಸ್ಟ್ ಇದನ್ನೇ ಮಾಡಿಸ್ತಾರೆ. ಆದ್ರೆ ಇಲ್ಲಿ ಅಂದ್ರೆ ವೆಸ್ಟರ್ನ್ ಕಮೋಡ್ನಲ್ಲಿ 2 ಫ್ಲಶ್ ಬಟನ್ ಇರುತ್ತೆ. ನೀವೇನಾದ್ರೂ ಗಮನಿಸಿದಿರಾ? ಹಾಗಾದ್ರೆ 2 ಫ್ಲಶ್ ಬಟನ್ ಯಾಕಿರುತ್ತೆ, ಇದರಿಂದ ಲಾಭ ಏನು ಅನ್ನೋದನ್ನ ನೋಡೋಣ. ಯಾಕೆ ಅಂದ್ರೆ ಎಷ್ಟೋ ಜನರಿಗೆ ಈ 2 ಫ್ಲಶ್ ಬಟನ್ ಯಾಕಿರುತ್ತೆ, ಇದರಿಂದ ಏನನ್ನ ಸೇವ್ ಮಾಡಬಹುದು ಅನ್ನೋದೇ ಗೊತ್ತಿರಲ್ಲ. ಅಂದಹಾಗೆ ಇಲ್ಲಿ 2 ಫ್ಲಶ್ ಬಟನ್ ಕೊಡೋದಕ್ಕೆ ಕಾರಣ ಇದೆ, ಇದರಿಂದ ಉಳಿತಾಯ ಕೂಡ ಇದೆ. ಇಲ್ಲಿ ಒಂದು ಬಟನ್ ದೊಡ್ಡದಿರುತ್ತೆ, ಇನ್ನೊಂದು ಬಟನ್ ಸ್ವಲ್ಪ ಚಿಕ್ಕದಿರುತ್ತೆ. ಕೆಲವರು ಬ್ಲೈಂಡ್ ಆಗಿ ಟಾಯ್ಲೆಟಿಗೆ ಹೋದಾಗ ಫ್ಲಶ್ ಬಟನ್ ಒತ್ಬಿಡ್ತಾರೆ. ಆದ್ರೆ ಈ ರೀತಿ ಮಾಡಬಾರ್ದು. ಯಾಕೆ ಅಂದ್ರೆ 2 ಬಟನ್ ಕೊಡೋದಕ್ಕೆ ಒಂದು ಕಾರಣ ಇದೆ. ಟಾಯ್ಲೆಟ್ಗಳಲ್ಲಿ ಹೆಚ್ಚಾಗಿ ಡ್ಯೂಯಲ್ ಫ್ಲಶ್ ಸಿಸ್ಟಮ್ ಇರುತ್ತೆ. ಇದರಲ್ಲಿ ಒಂದು ಕಡಿಮೆ ನೀರನ್ನ ಬಳಸುತ್ತೆ, ಇನ್ನೊಂದು ಹೆಚ್ಚು ನೀರನ್ನ ಬಳಸುತ್ತೆ. ಚಿಕ್ಕ ಬಟನ್ ದ್ರವ್ಯ ತ್ಯಾಜ್ಯ. ನೀವು ಮೂತ್ರ ವಿಸರ್ಜನೆಗೆ ಹೋದಾಗ ಈ ಚಿಕ್ಕ ಬಟನ್ ಅನ್ನ ಬಳಸಬೇಕು. ಇನ್ನು ಘನ ತ್ಯಾಜ್ಯಕ್ಕಾಗಿ ಅಂದ್ರೆ ಮಲ ವಿಸರ್ಜನೆಗೆ ಹೋದಾಗ ಬಳಸುವಂತದ್ದು. ಇದನ್ನ ಮಾಡಿರೋದೇ ನೀರನ್ನ ಸೇವ್ ಮಾಡೋ ದೃಷ್ಟಿಯಿಂದ. ನೀರು ಎಷ್ಟು ಅಮೂಲ್ಯ ಅನ್ನೋದು ನಿಮಗೂ ಕೂಡ ಗೊತ್ತು. ಹೀಗಾಗಿ ಫ್ಲಶ್ ಮಾಡಬೇಕಾದ್ರೆ ನೋಡಿ ಫ್ಲಶ್ ಮಾಡಿ. ಕೆಲವೊಂದು ಟಾಯ್ಲೆಟ್ಗಳಲ್ಲಿ ಸಿಂಗಲ್ ಫ್ಲಶ್ ಇರುತ್ತೆ. ಸಿಂಗಲ್ ಫ್ಲಶ್ ಇದ್ರೆ ಒಂದೇ ಪ್ರಮಾಣದಲ್ಲಿ ನೀರು ಹೋಗುತ್ತೆ. ಅಂದ್ರೆ ಸಿಂಗಲ್ ಫ್ಲಶ್ ನಲ್ಲಿ ಒಂದ್ ಸಾರಿಗೆ 9 ರಿಂದ 12 ಲೀಟರ್ ನೀರನ್ನ ಅದು ಬಳಸುತ್ತಂತೆ. ಇಲ್ಲಿ ನೀರು ಪೋಲಾಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ರೆ ಡ್ಯೂಯಲ್ ಫ್ಲಶ್ ಸಿಸ್ಟಮ್ನಲ್ಲಿ ಹಾಗಲ್ಲ, ಎಷ್ಟು ಬೇಕೋ ಅಷ್ಟು ನೀರನ್ನ ಮಾತ್ರ ಬಳಸ್ಬೋದು. ಆದ್ರೆ ನಿಮ್ಮ ಗಮನ ಫ್ಲಶ್ ಕಡೆ ಇರ್ಬೇಕಷ್ಟೆ. ಇಲ್ಲಿ ಸಣ್ಣ ಫ್ಲಶ್ 3 ರಿಂದ 4.5 ಲೀಟರ್ ನೀರನ್ನ ಬಳಸುತ್ತೆ. ಅದೇ ದೊಡ್ಡ ಫ್ಲಶ್ 6 ರಿಂದ 9 ಲೀಟರ್ ನೀರನ್ನ ಬಳಸುತ್ತೆ. ಹೀಗಾಗಿ ಆದಷ್ಟು ಡ್ಯೂಯಲ್ ಫ್ಲಶ್ ಇರುವಂತಹ ಕಮೋಡ್ಗಳನ್ನೇ ಆದಷ್ಟು ಬಳಸಿ. ಇಲ್ಲಿ ನೀವು ಸರಿಯಾಗಿ ಬಟನ್ ಯೂಸ್ ಮಾಡಿದ್ರೆ ಪ್ರತಿ ವರ್ಷ 20,000 ಲೀಟರ್ನಷ್ಟು ನೀರನ್ನ ಉಳಿಸಬಹುದು ಅಂತ ಹೇಳ್ತಾರೆ. ಹೀಗಾಗಿ ಯೋಚನೆ ಮಾಡಿ ನೋಡಿ ಎಷ್ಟು ನೀರನ್ನ ಉಳಿಸಬಹುದು ಅನ್ನೋದು. ಹಾಗಾದ್ರೆ ಇದನ್ನ ಕಂಡು ಹಿಡಿದವರು ಯಾರು? ಈ ಡ್ಯೂಯಲ್ ಫ್ಲಶ್ ಸಿಸ್ಟಮ್ ನಿಮ್ಗೆ ಈಗ ಬಂದಿರೋದು ಅಂತ ಅನ್ಸುತ್ತೆ, ಹೊಸ ಸಿಸ್ಟಮ್ ಅಂತ ಅನ್ಸುತ್ತೆ. ಆದ್ರೆ ಅಲ್ಲ, 1980ರಿಂದಲೂ ಕೂಡ ಈ ಸಿಸ್ಟಮ್ ಇದೆ. ಇದನ್ನ ಮೊದಲು ಬಳಸ್ಕೊಂಡ ದೇಶ ಆಸ್ಟ್ರೇಲಿಯಾ. ಈಗ ಪರಿಸರ ಪ್ರಜ್ಞೆ ಇರುವಂತಹ ಎಲ್ಲಾ ಮನೆಗಳಲ್ಲೂ ಕೂಡ ಇದನ್ನ ಬಳಸಲಾಗ್ತಾ ಇದೆ. ಒಂದ್ ವೇಳೆ ನಿಮ್ಮನೇಲಿ ನೀರ್ ಜಾಸ್ತಿ ಖರ್ಚಾಗ್ತಾ ಇದೆ, ಸಿಂಗಲ್ ಫ್ಲಶ್ ಇದೆ ಅಂತ ಅಂದ್ರೆ ನೀವು ಅದನ್ನ ಚೇಂಜ್ ಮಾಡ್ಬೋದು. ಕೆಲವರು ಬ್ಲೈಂಡ್ ಆಗಿ ಹೋಗಿ ಕಮೋಡ್ನಲ್ಲಿ ಫ್ಲಶ್ ಮಾಡ್ತಾ ಇರ್ತಾರೆ. ಈ ಬಟನ್ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತೇ ಇರಲ್ಲ. ಈಗ ಗೊತ್ತಾಯ್ತಲ್ಲ ಟಾಯ್ಲೆಟ್ನ ಕಮೋಡ್ನಲ್ಲಿ ಯಾಕೆ 2 ಫ್ಲಶ್ ಬಟನ್ ಅನ್ನ ಕೊಟ್ಟಿರ್ತಾರೆ ಅನ್ನೋದು. ಹೀಗಾಗಿ ನಿಮ್ಗೇನಾದ್ರೂ ಗೊತ್ತಿರ್ಲಿಲ್ಲ ಅಂದ್ರೆ ಇವತ್ತಿನಿಂದಲೇ ಇದನ್ನ ಫಾಲೋ ಮಾಡಿ, ನೀರನ್ನ ಉಳಿಸಿ. ಈಗ ಸಿಟಿಗಳಲ್ಲಿ ನೀರಿಗೂ ಕೂಡ ದುಡ್ಡು ಕೊಡೋ ಪರಿಸ್ಥಿತಿ ಇದೆ.
ಇನ್ನೂ ಹೆಚ್ಚಾಗಿ ನೀರನ್ನ ಪೋಲ್ ಮಾಡಿದ್ರೆ ಕುಡಿಯೋದಕ್ಕೂ ಕೂಡ ನೀರು ಸಿಗದೆ ಪರದಾಡುವಂತಹ ಪರಿಸ್ಥಿತಿ ಬಂದ್ರೂ ಬರ್ಬೋದು. ಹೀಗಾಗಿ ಹುಷಾರು ವೀಕ್ಷಕರೇ. ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.